ಪುಂಡ್ಲಿಕನ್ನ ಬಂದ್ ಏನಂದ?
ಏನಂದ್ರವ?
ಗುಲಾಬಿ ಹೂವಿಗೆ ಮುಳ್ಳು ಜಾಸ್ತಿ, ಮುಳ್ಳು ಜಾಸ್ತಿ ಅತ್ತ, ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಜಾಸ್ತಿ.
ಹ್ಞೂ ಹ್ಞೂ ಗೊತ್ತತಿಲ್ಲಪ್ಪ ಹೆಣ್ಮಕ್ಳು ಬರ್ತಾ.
ಸುಮ್ಮ ಪುಂಡು ತಮ್ಮ, ನಿನಗ ನಾ ಏನೋ ಅಂದಿಲ್ಲ, ನಿನಗ ನಾ ಕರ್ರಗಣ ಅಂದಿಲ್ಲ, ಕೆಂಪು ಅಂದಿಲ್ಲ, ಬೆಳ್ಳಗದಿ ನೀ ತೆಳ್ಳಗದಿ, ನಾ ಯಾನು ನಿನಗ ಮಾತಾಡಿಲ್ಲ, ನಿನಗ ನಾ ಏನೂ ಮಾತಾಡಿಲ್ಲ.
ಹಾ ಏನಂತವ? ಅಂದಿಲ್ಲ. ಕ್ಯಾಬಿನೈ ಇಲ್ಲ.
ಆ ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಬಾಳ ಐತನ್ನಕ್ ನಾನ್ ನಿನಗ ಅಂತದ್ ಏನು ಮಾಡೀನಿ? ಎಚ್ಚರಿಡದು ನಡಿರುವ, ಎಚ್ಚರಿಡದು ನಡಿ, ಉಚ್ಚರಂಗ ಸುಳ್ಳಾಡಬ್ಯಾಡೋ
ಯಾಶಿ
ಯಾತಿಲೆ ಹಾಡೋ ಗುರುವಿನ ಬೆಳಸಿ ನಾ ಅನ್ನೋ ಹಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ
ನಮಸಿ
ಸಭಾದಾಗ ಮಾಡೋ ಜ್ಞಾನದ ರಾಶಿ.
ಗುರುವಿನ
ಎಷ್ಟು ಯಾವನಿ ಹಿಂಗ ತಿರುಗಿ ಬಂದಿದೆ. ಇಲ್ಲ ಕೇಳು,
ಹಲೋ ಏನತ್ತವ?
ಜ್ಞಾನಿಗಳಾಗಿರ್ತಕ್ಕಂಥವ್ರು
ಬಲ್ಲವರಾಗಿರ್ತಕ್ಕಂಥವ್ರು
ಸರ್ವಜ್ಞ ಮೂರ್ತಿಗಳನ್ನು ಮಾತು ಹೇಳಿದ್ರು.
ಏನ್ ಹೇಳ್ತಾರ ಮಾತಾ?
ಯಾನ ಮಾತ ಅಣ್ಣ ಸ್ವಲ್ಪ ಸೌಂಡ್ ಹಿಡುವಪ್ಪ, ಪುಣ್ಯ ಬರ್ತದ ನಿನಗ.
ಅಣ್ಣ ನಮ್ಮ ಜೀವನ ನನ್ನ ಕೈ ಆಗೈತಪ್ಪ.
ಇನ್ನೊಂದ್ ಸ್ವಲ್ಪ ಇಡುವಣ್ಣ, ಯಾಕೋ ಸ್ವಲ್ಪ ಕಮ್ಮಿ ಅನ್ಸದ್ ನೋಡು.
ನೋಡೋಣ, ನಾವು ಸ್ವಲ್ಪ ದಾರ್ಶಿ ಆಗ್ಬೇಕಂತ ಸೌಂಡ್ ಇಡು.
ಪರ್ಸು ಜ್ಞಾನಿಗಳಾಗಿರ್ತಕ್ಕಂಥವ್ರು ಸರ್ವಜ್ಞ ಮೂರ್ತಿಗಳು
ಹ್ಞೂ ಏನ್ ಹೇಳ್ಯಾರವ ಮಾತಾ?
ಒಂದು ಮಾತಿನೊಳಗ ಮಾತು.
ಶಬಾಷ್.
Hello hello
Hello hello ಹಲೋ ಹಲೋ ಹೆಂಗ ಮಾತ್ ಹೇಳ್ಯಾರ?
ಹೆಂಗ ಹೇಳ್ಯಾರ ಮಾತ?
ಜಾತಿ ಹೀನನ ಮನೆ ಜ್ಯೋತಿ ತಾಹಿನವೇ,
ಜ್ಯೋತಿ ತಾಯಿನವೇ,
ಜಾತಿ ಹೀನನ ಮನೆ ಜ್ಯೋತಿ ತಾಹಿನವೇ, ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರಿಲ್ಲದಾತನ ಜಾತ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಆಹಾ, ಹಿಂಗಂದ್ರೆ ಏನವ ಇದೆ ಮಾತ್ ಯಾಕೆ ಹೇಳ್ಯಾರು?
ಹಿಂಗಂದ್ರೆ ಏನದ ಪರಸು, ನಮ್ಮ ನಿಮ್ಮಲ್ಲಿ ಜಾತಿಗಳ ಬೇರೆ ಬೇರೆ ಇರ್ಬೋದು ಖರೆ,
ಹಾ ಹಾ, ಹಲವಾರು ಅದಾವ ಕರೆ.
ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಅದಾವ ಖರೆ, ಆದ್ರೆ ಎಲ್ಲಾರ ಮನೆಯಲ್ಲಿ ಉರಿಯುವಂತ ಜ್ಯೋತಿ ಏನದ ನೋಡು, ಇದು ಒಂದೇ ಅದ ಅಂದ್ರವ್ರು.
ಆಹಾ, ಏನಂದ್ರೆ ಅವರು ಇರ್ಲಿ, ಏನ್ ಹೇಳ್ತಾರ ಮಾತ?
ಇರ್ಲಿ, ಇನ್ನೊಂದು ಮಾತು ಹೇಳಿದ್ರು. ಯಾಕಂದ್ರ ಆ ನಾ ಮಾತಾಡಬಾರ್ದು, ಯಾಕಂದ್ರ ಮಾತಾಡುವಂತ ಸಂದರ್ಭವು ನಂದಲ್ಲ, ಹೌದಲ್ಲ?
ಹಾ, ಅಲ್ಲ ಹೌದ್,
ಆ ಅಣ್ಣ ಸ್ವಲ್ಪ ಚಾದ ಅಣ್ಣ, ನೀ ದಾಂಧಲೆ ಕಡಿ ಮಾಡಪ್ಪ.
ಏ ಕಡಿ ಮಾಡಪ್ಪ ನೀ.
ಆ ಎಲ್ಲಾರು ವಿಚಾರ ಮಾಡ್ರಿ, ವಿಷಯಗಳನ್ನ ಇಟ್ಟವ್ರು ಇಲ್ಲೇ ಅದಿರಿ, ಕಮಿಟಿ ನಿರ್ಣಯ ಕೊಟ್ಟವ್ರು ಇಲ್ಲೇ ಅದಿರಿ, ಎಟ್ಟು ಮ್ಯಾಲನು ನಿಮ್ ಮುಂದೆ ಅದಾವ.
ಏನವ ಅದು? ಇಲ್ಲೇ ಅದಿರಿ, ಇಲ್ಲೇ ಅದಿರಿ ಅಲ್ಲವ?
ಈಚೆ ಕಡೆ ಸರ್ಜೋಡಿ ಕಲಾವಿದ್ರು ಏನ ಮಾತಾಡಿದ್ರು, ನಾವೇನ ಮಾತಾಡಿದ್ವಿ, ನೀ ಕಮಿಟಿ ನಿರ್ಣಯ ಏನ ಕೊಟ್ಟಿರಿ?
ಹೌದ್,
ಕಮಿಟಿ ನಿರ್ಣಯ ಏನ ಕೊಟ್ರು?
ಏನು ಕೊಟ್ರವ?
ಎರಡು ವಿಷಯಗಳನ್ನ ಬೆಳೆಸ್ಕೊತ ಹೋಗ್ರಿ.
ಹಾ,
ಅವಚ್ಚ ಶಬ್ದ
ಆಡಬಾರದು.
ವಿಷಯಗಳನ್ನ ಒಬ್ಬರ ಮನುಷ್ಯಗೆ ನೋವಾಗುವಂಗ ವಿಷಯಗಳನ್ನ ಮಾತಾಡಬಾರದು.
ಹೌದ್ ಹೌದು.
ಹಿರಿಯರ ವಿಷಯ ಇದನ್ನ ಕಮಿಟಿ ಅವ್ರು ಮಾತಾಡ್ಯಾರ, ಹೌದಲ್ಲ?
ಹಾ ಹೌದ್,
ಆ ನಾ ಬಂದು ನೀವು ಸರ್ಜೋಡಿ ಕಲಾವಿದ್ರ ವಿಷಯಗಳನ್ನ ನಾ ಏನ್ ಮಾತಾಡೀನಿ?
ಏನ್ ಮಾತಾಡ್ರವ ನೀವು?
ಜಗತ್ತದೊಳಗ ಕಂಬಳಿ ಬಹಳ ಶ್ರೇಷ್ಠ ಅದ, ಕಂಬಳದಿಂದ ಹಿಂಗ ಪವಾಡ ಆಗ್ಯದ.
ಹೌದು, ಇಂಥದ್ ಹಿಂಗ ಆಗ್ಯಾದ.
ಆ ಒಂದು ಕತ್ತಿ ಹೇಳಿ ಗುಬ್ಬಕ್ಕ ಕಾಗಕ್ಕನ ಕತ್ತಿ ಹೇಳುವಂತ ವ್ಯವಹಾರ ಆಗಿರಬಾರ್ದು, ಕಣ್ಣಾಗ ಎಮ್ಮೆ ಹುಡುಕಾಡುವಂತ ದಗದ ನಡೆದಿರಬಾರ್ದು.
ಹೌದು
ಪುಂಡ್ಲಿ ಕಣ್ಣಾರ ಅಂತ ನಾ ಅಂದೋಗಿನಿ.
ಹೌದು ಹೌದು.
ಆ ಪುಂಡ್ಲಿ ಕಣ್ಣಾರು ಬಂದ್ರು,
ಏನ್ ಹೇಳ್ತಾರ ಮಹಾರಾಜ?
ನೀವೆಲ್ಲಾರು ವಿಚಾರ ಮಾಡುವಂತ ಮಾತದ.
ಹಾ,
ಪುಂಡ್ಲಿ ಕಣ್ಣ ಬಂದ್ ಏನಂದ?
ಏನಂದ್ರವ?
ಗುಲಾಬಿ ಹೂವಿಗೆ ಮುಳ್ಳು ಜಾಸ್ತಿ, ಮುಳ್ಳು ಜಾಸ್ತಿ ಅತ್ತ, ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಜಾಸ್ತಿ.
ಹ್ಮ್ ಹ್ಮ್, ಗೊತ್ತಿಲ್ಲಪ್ಪ ಹೆಣ್ಮಕ್ಳು ಬರ್ತಾ.
ಸುಮ್ಮ ಪುಂಡು ತಮ್ಮ, ನಿನಗ ನಾ ಏನೋ ಅಂದಿಲ್ಲ, ನಿನಗ ನಾ ಕರ್ರಗಣ ಅಂದಿಲ್ಲ, ಕೆಂಪು ಅಂದಿಲ್ಲ, ಬೆಳ್ಳಗದಿ ನೀ ತೆಳ್ಳಗದಿ, ನಾ ಯಾನು ನಿನಗ ಮಾತಾಡಿಲ್ಲ, ನಿನಗ ನಾ ಏನೂ ಮಾತಾಡಿಲ್ಲ.
ಹಾ, ಏನಂತೇವ? ಅಂದಿಲ್ಲ. ಕ್ಯಾಬಿನೈ ಇಲ್ಲ.
ಆ ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಬಾಳ ಐತನ್ನಕ್ ನಾನ್ ನಿನಗ ಅಂತದ್ ಏನ ಮಾಡೀನಿ?
ಕ್ಯಾ ಬಾ ಡೊಕ ಬರ್ಲ ಕ್ಯಾ?
ನೀವು ಕಮಿಟರ್ ಪಚ್ಚಿರ್ಬೇಕು. ಮತ್ತ ಮನಿ ಒಳಗ ಒಂದು ಸತ್ತ ಸಮಯ ಕೂತದ್ ನನಗೆ ಸದ್ದ, ಅದ್ರ ಕಡೆ ಲಕ್ಷ್ಯ ಇಲ್ಲ.
ಹಾ ಹೌದಾ
ಇವ ಮಾತಾಡಿ ಕಮಿಟಿ ಅವ್ರು ನೀವ್ ಏನು ಕಮಿಟಿ ನಿರ್ಣಯ ಇಟ್ಟಿರಿ, ಇವ ಏನು ಮಾತಾಡ್ಲಕತ್ತಾನ, ನಾ ಏನು ಮಾತಾಡ್ಲಕತ್ತೀನಿ.
ಹೌದಾ
ಇಲ್ಲೆಲ್ಲಾರು ತಾಯಿದಾರ ಕುಡ್ಯಾರ.
ಕುಡ್ಯಾರ.
ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಬಾಳ ಅನ್ನಕ್ಕ ಏನ ದೇಶದ ಮೇಲೆ ಹುಡುಗಿ ನಾವು ಒಬ್ಬೇಕಿದೀನಿ, ಇಲ್ಲಿ ಯಾರು ಹುಡುಗಿಯರು ಕೂತಾರೋ ಇಲ್ಲ, ಹೊಡಿಬೇಕಲ್ಲ ಇವಾಗ ತಗೊಂಡು.
ಚಂದ ಸಣ್ಣ ಇದು ಚಂದ.
ಹಾ, ನೀವು ಸುಮ್ಮ ಕೂತೀರಿ, ಹೊಡಿಬೇಕಾಗಿತ್ತ ಅವಾಗ.
ಹಾ. ಹೌದಾ?
ನಿಮ್ಮಂತ ಹುಡುಗಿಯರಿಗೆ ಸೊಕ್ಕ ಬಾಳ ಅನ್ನಕ್ಕ ನಾ ಏನು ಸೊಕ್ಕತನ ಮಾಡಿ ನಿನಗ?
ಏನ್ ಮಾಡ್ರಿಯಪ್ಪ?
ಪುಂಡ್ಲಿಕ ಸೀದಾ ಸ್ಟೇಜಿಗೆ ಬರೋದು ಮಾತಾಡು.
ಹಾ. ಮಾತಾಡೋದು.
ನೀ ಮಾತಾಡಿದ ವಿಷಯ ಕರೆಕ್ಟ್ ಇದ್ದ ಸ್ಟೇಜಿಗೆ ಬಂದು ಮಾತಾಡ್ಬೇಕು.
ಆಹಾ.
ಅನ್ನಾರ ಕಮಿಟಿಯವ್ರು ನೀವು ಬರ್ರಿ ಇಬ್ರು ಕಮಿಟಿ ನಿರ್ಣಯ ಏನ್ ಮಾತಾಡಿರಿ? ನಾ ನಾ ತಪ್ಪು ಮಾತಾಡಿ ನನ್ನ ಬಂಡ ರೊಕ್ಕ ಕೊಡ್ಬೇಡ್ರಿ ನಾನು ಇಲ್ಲಿ.
ಬಾ ಕಾಕ. ಹಾ. ಬಾ ಕಾಕ.
ಏನ ಸುಮ್ಮ ಬಾಯ್ ಅದ, ಏನ್ ನಿಮ್ ಮುತ್ಯಾನ ಮನ್ಯಾಗ ಅದಾವನ ಕಂಬಳಿ, ನಿಮ್ಮ ಆಯಿ ಮನ್ಯಾಗ ಅದಾವನ ಕಂಬಳಿ, ಏನ್ ನಿಗ್ರಾಡ್ತೀಯಪ್ಪ ನೀನು?
ಆಯಿ ಮತ್ತೆ ಕಮಲಿ ಸಜ್ ಮಾಡೋದು ದೇವ್ರ ಯಾಕ ತಿನ್ರಿ ಅಕ್ಕ?
ಹಂಗಲ್ಲ, ನಿಮ್ಮ ಆಯಿ ನಿಮ್ ಮುತ್ಯಾನ ಮನ್ಯಾಗ ಇಟ್ಟಿ ಅನ್ನೋ ಕಂಬಳಿ ಅಂತ ಕೇಳ್ತಾರ.
ಶಬಾಷ್.
ತಗೋರಿ ಈಗ.
ಆಯಿ ಮತ್ತೆ ಇಲ್ಲಿ ಯಾಕಪ್ಪ ಅವರು ಕರ್ತೀನಿ ಮಾನವರು.
ಹಲೋ ಹಲೋ, ನಾವು ಈ ಎರಡು ಕಲಾ ಸಂಘದ ದಿಮ್ಮ ಮುಂದ ಸತ್ಯ ಸಂಘದ ಬಂದಲ್ಲಿತ್ತು ಸತ್ಯನೇ ಮಾತಾಡ್ಬೇಕು, ಸುಳ್ಳಂತೂ ನಿರ್ಣಾಯಕರಲ್ಲಿ ಬರುವುದಿಲ್ಲ. ಇದು ನಮ್ಮ ಗುರುಗಳು ಸ್ವರ್ಣ ಸೊನಹಳ್ಳಿ ಹನುಮಂತ ಗೌಡರು ಕಲಿಸಿರುವಂತ ವಿದ್ಯಾ. ನಿಮ್ಮಲ್ಲಿ ಯಾರೇ ತಪ್ಪುಗಳನ್ನು ಮಾಡಿದ್ರ ನೀ ತಮ್ಮ ಸಣ್ಣ ಬುದ್ಧಿ ಇಂಡಿ ತಾಲೂಕದೊಳಗ ಹಿಂದ ಜಟ್ಟಪ್ಪ ಮಾಸ್ತರ್ ಆಗಿ ಹೋಗ್ಯಾನ ನೋಡು, ನೀ ಬೆಳೆ ಮಗ ಇದ್ದಿ, ಯಾವ ತಪ್ಪು ಮಾತಾಡಿದ್ರೆ ಕರೆಕ್ಟ್ ನಿರ್ಣಯ ಕೊಡಬೇಕು. ಅವರಿಗೆ ಸತ್ಯ ಸಂಘದವರು ಸಣ್ಣವರು ಇದ್ದಿರ್ತಾರ, ಅವರಿಗೆ ಅನುಭವ ಇರೋದಿಲ್ಲ. ಇಂತ ಹೇಳಿದಂತ ನಮ್ಮ ಸೊನಾಳ ಹನುಮಂತ ಗೌಡರು ಹೇಳಿದಂತ ಮಾತ ಇದೇ ಜಾತ್ರೆ ದಿನ ಇದೇ ಟೈಮ್ಕ ಅವರು ಸ್ವರ್ಗ ಲೋಕವನ್ನ ಸೇರ್ಯಾರ. ಆ ಗುರುಗಳಿಗೆ ಒಂದ ಸರಿ ನಮನಗಳನ್ನ ಸಲ್ಲಿಸುತ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಒಂದೇ ಒಂದು ನಿಮಿಷ ಮೌನ ಅರ್ಥ ಮಾಡ್ತೇವೆ ನಮ್ಮ ಸಂಘದವರು. ಈ ಸಭಿಕರು ಶಾಂತತೆಯನ್ನು ಕಾಪಾಡಬೇಕು.
ಈಗ ಈಗ ಮುಂದಿನ ಏನದ ಹೇಳು. ಕಂಬಳಿ ಕ್ಯಾವಿ ಅಂತಿದಿಲ್ಲ, ಮತ್ತೆ ಯಾವಾಗ?
ಮತ್ತು ಆ ಗೌಡರಿಗೆ ನಮ್ಮ ನಮನಗಳನ್ನು ಸಲ್ಲಿಸುತ್ತಾ ಇರ್ಲಿ. ಯಾವ ಸತ್ಯ ಸಂಘದೊಳಗ ಮಾತಾಡೋದ್ರೊಳಗ ಮಾತುಗಳನ್ನ ಅಪಶಬ್ದ ಹೋತಿರ್ತಾವ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಲ್ಲಿ ಇದ್ದು ಆ ಸಾಹಿತ್ಯ ಎಲ್ಲಲ್ಲಿ ಎಲ್ಲರಲ್ಲಿ ಇಲ್ಲ ಅನ್ನುವಂತ ಮಾತು ಸರ್ವಜ್ಞ ಹೇಳೇನ. ಏನೋ ನಾವು ಪುಂಡು ಅವ ಒಂದ್ ರೀತಿ ಒಳಗೆ ಏನೋ ಹುಡುಗರು ಹೌಸಿ ಮಾಡುದು ಗಡಬಳಕ್ ಬಂದು ಗಡಬಳಕ್ ಬಿದ್ದಾನ. ನಾವು ವಿಷಯ ಏನ್ ಇಟ್ಟಿದೇವಪ್ಪ ಅಂತಂದ್ರ ಕ್ಯಾಮಿ ಮತ್ತು ಕಂಬಳಿ ಅನ್ನಂತ ವಿಷಯಗಳನ್ನ ಇಟ್ಟಿದ್ದೆವು. ಅದಕ್ಕೆ ಅನುಸರಿಸವಾಗಿ ಉತ್ತರ ಹೇಳಬೇಕಾಗಿತ್ತು. ಅವೇನೋ ಗಡಬಡಕ್ ಬಿದ್ದಾನೆ ಇರ್ಲಿ, ಸತ್ಯ ಸಂಘದ ಸೇವಾದ ಏನೋ ನಮ್ಮ ಅಕ್ಕಗೂ ಅನೇಕ ಟೈಮ್ ಅವ್ರ ಮನೆಯೊಳಗೆ ಆಗಿದಂಥದ್ದು ಎಲ್ಲರಿಗೂ ಬರ್ತಿದ್ದಂತ ಮಾತದ. ಆ ಸಭೆಗಳನ್ನ ನಾವು ಹೇಳೋಕ್ಕಾಗೋದಿಲ್ಲ. ಅವು ಏನು ನಾವು ಸತ್ಯ ಸಿದ್ಧರನ್ನು ಆ ಜಾಡಿಗಳ ಕೆತ್ತುವಂತ ನಾವು ಉದ್ದೇಶನ ಮಾಡಬೇಡದಂದು ನನ್ನಲ್ಲಿ ಹೇಳಿ ಎರಡು ಸಂಖ್ಯೆ ಏನಂತ ಮಾಡಿ ಮುಗಿಸ್ತಾ.
ನಾವು ಅದನ್ನ ಹೇಳಕತ್ತೀವಿ, ಹೆಣ್ಮಕ್ಳು ಅದಾರ, ಚಂದಾಗ ಕಾರ್ಯಕ್ರಮ ಮಾಡ್ಬೇಕಂತ ನಡ್ದದ ಇಲ್ಲಿಗೆ. ಆ ಅವ ಮಾತಾಡ್ದಕ್ ಹತ್ಯದ ನನಗ. ಆ ನಾವ್ ಭಯಂಗಿಲ್ಲ, ನಾವ್ ಯಾರಿಗೆ ಅವಾಚ್ಯ ಶಬ್ದ ಮಾತಾಡ್ಬೇಕು ಸ್ಟೇಜ್ ಮೇಲೆ ಅಂತ ಹಂಗಿಲ್ಲ. ಯಾಕಂದ್ರ ಒಬ್ರು ಹೆಣ್ಮಕ್ಳಾಗಿ ಸ್ಟೇಜ್ ಮೇಲೆ ಬಂದ್ ನಿಂತಿರ್ತೀವಿ, ಮೈ ತುಂಬಾ ಕಣ್ಣು ಇಟ್ಕೊಂಡು ಹಾಡಿಕೆ ಮಾಡ್ತಿರ್ತೀವಿ.
ಹಬ್ಬ
ಇವ್ರು ಸುಮ್ ಸುಮ್ಕ ಮಗ್ಳು ಒಬ್ರು ಬಂದ್ ಹಂಗಾಯ್ತು ಹಿಂಗಾಯ್ತು ಹಂಗಲ್ಲ. ಯಾಕಂದ್ರ ಕಾರ್ಯಕ್ರಮ ಚಂದ ನಡಿಬೇಕಾಗ್ಯದ.
ಆ ಹುಡುಗಿ ಹುಡುಗಿ ಅನ್ನಾಕ ಚೌಡಿಕೇನಪ್ಪ ಅವು
ನಾವೊಂದ್ ಮಾತ್ ಹೇಳೋದದ, ಇಲ್ಲ ಅದನ್ನ ಮುಗಿಸಿ ನಡ್ರಿ, ಅದನ್ನ ಮುಗಿಸಿ ಬಿಟ್ಟು.
ಯಾನವ ಅದು?
ಹಾ ಈಗ ಹೇಳಿರಿ ಜೋಲ್ ಹೋಗ್ಯದ ಅಂತ ಹೇಳ್ಯಾರ ಅವ್ರು. ಆ ಇದು ಇಷ್ಟೇ ಆಗಬೇಕು, ಇದಕ್ ಮುಕ್ತಾಯ ಆಗಬೇಕು, ಕರೆಕ್ಟ್ ಅದ.
ಹಾ ಆಗಬೇಕು.
ಆ ಇನ್ನೊಂದು ಮಾತು ಹೇಳಿದ್ರು ಅವ್ರು ಮುಂದೆ ಹೋಗಿ.
ಹಾ ಏನಂತ ಹೇಳ್ತಾರವ?
ಏನ್ ಹೇಳಿದ್ರು?
ಹಾ
ಆ ಮಾಧುಲಿಂಗ ಕಂಬಳಿ ಆಶಿ ಒಳಿ ದಾಟ್ಯಾನ.
ದಾಟ್ಯಾನ ಹೊಳಿ ದಾಟ್ಯಾನ
ಏನು ಮಾಧುಲಿಂಗ ಕಂಬಳಿ ರಾಶಿ ದಾಟಿ ಪ್ರಸಾದ ಗಂಟನ ಇಟ್ಟಾನ ಮತ್ತು ಒಳಿನು ದಾಟ್ಯಾನ.
ದಾಟ್ಯಾನ.
ಅಲ್ಲಿ ತೇರ್ವಾಡ ಮಂಗ್ರಾಯ ಕಂಬಳಿ ಒಯ್ದಾನ.
ಹಾ
ಈ ಕಂಬಳಿ ಮಾಧುಲಿಂಗದ ಕಂಬಳಿ ಯಾರು ಕೊಟ್ರು?
ಹ್ಮ್
ಮತ್ತ ಮೈಲಾರ್ಲಿಂಗ ಕಂಬಳಿ ತಂದಾನ ಮರ್ತ್ಯ ಲೋಕ ಕಣ್ಣ ಕತ್ತಿರಲ್ಲ.
ಹಬ್ಬ
ಮತ್ತ ಇನ್ನ ಯಾರು ಕಂಬಳಿ ನಿಮ್ ಮುತ್ಯಾನ ಮನ್ಯಾಗಿತ್ತು ಅಂತ ಕೇಳ್ತಾನ ಅವ ನನಗ.
ಯಾಕ್ರಿ ಮಹಾರಾಜರ?
ನಮ್ ಮುತ್ಯಾನ ಮನ್ಯಾಗ ಇದ್ದಿದ್ದಿಲ್ಲ, ನಿಮ್ಮ ಆಯಿ ಒಳಗಿತ್ತು.
ಶಬಾಷ್.
ಆ ಏನ್ ಹೇಳಕತ್ತೀನಿ ಅರ್ಥ ಮಾಡ್ಕೋ.
ಹಾ
ಆಯಿ ಮುತ್ತೆಯಲ್ಲಿ ಯಾರು ಬರಂಗಿಲ್ಲ ಮಸ್ತಾರ.
ಬರಂಗಿಲ್ಲ.
ನಿನ್ನ ಬಾಯಿ ಎಟ್ಟದು ನಿನಕಿಂತ ನನ್ನ ಮುತ್ಯಾದ ಬಾಯಿ.
ಹೌದಾ?
ಅದಕ್ಕ ಹೇಳುದದ, ನೀನು ಮ್ಯಾಳ ನೋಡಿ ಆಟ ಆಡಬೇಡ.
ಹಾ ಆಟ ಆಡಬೇಡ.
ಕೋಳೂರಿಗೆ ಸಿದ್ಧ ರೊಕ್ಕ ಬಂದ್ರೆ ಗುದ್ದು ಹೋಗ್ತಿ, ಹಿಂಗ ಮಾಡಬೇಡ.
ಇಂಡಿ ಹುಲಿ ಐತೆವ ಅದು.
ಮ್ಯಾಳ ನೋಡಿ ಆಟ ಆಡಬೇಡ್ದು, ಸಭಾ ನೋಡಿ ರಾಗ ಮಾಡ್ಬೇಕಾಗ್ಯದ.
ಹಾ ಹೌದು ಹೌದು ಹೌದು.
ಹೆಂಗೆ ಇರ್ಲಿ, ಹೆಂಗಾರ ಮಾಡ್ಲಿ, ಮಗ್ಗಲ ಮ್ಯಾಲ ಸಾಂದ ಇರ್ಲಿ, ದ್ವಾರದ ಇರ್ಲಿ, ಹೆಂಗೆ ಇರ್ಲಿ, ಸಭಾ ನೋಡಿ ರಾಗ ಮಾಡ್ಬೇಕು.
ಹಾ ಹಾ
ಕರ್ಕೊಂಡ್ ಆಡೋ ಪದ್ಧತಿ ಕಲ್ಕೋ.
ಕಲಕ್ಕೋ.
ಹಾ ನಾನು ಕರ್ಕೊಂಡ್ ಆಡತ್ ಹೇಳಕತ್ತಿಲ್ಲ ನಿನಗ.
ಹಾ
ಯಾವ ಸಣ್ಣ ಪುಟ್ಟ ಮ್ಯಾಲ ಬಂದು ಅಂದ್ರೆ ಕರ್ಕೊಂಡ್ ಹಾಡುದು ಜಕ್ಕೊಂಡ್ ಹೋಗೋದು ಪದ್ಧತಿ ಕಲ್ಕೋಬೇಕಾಗ್ಯದ.
ಹೌದೌದು
ಆ ಮತ್ತ ಕರ್ಕೊಂಡ್ ಆಡೋ ನಾನು ಕರ್ಕೊಂಡ್ ಹಾಡೋ ನೀ ಏನಲ್ಲ, ನನಗೆ ತೋಳ ಬಾ ಶಾನೆ ಅಲ್ಲ ನೀ. ವಿಷಯ ಮಾತಾಡ್ದದ ಇರ್ಲಿ.
ಹೌದು.
ಈಗ ಒಂದೆರಡು ನೋಡಿ ಸಂದ ಹಾಡಿ ಆ ಮತ್ತ ಮಾರ್ಗ ಹಾಡಿ ನಾನು ಸಂಧಿಗೆ ಮುಕ್ತಾಯ ಕೊಡ್ತೀನಿ.
ಮುಂದ ಮಾತು. ಹೌದು
ಅದ್ ನನಗೆ ಸ್ವಲ್ಪ ಕಮಿಟಿ ಅವ್ರ ಮುಂದೆ ಹೋಗಕ್ ಅವಕಾಶ ಮಾಡ್ಕೊಟ್ರೆ ಅವ್ರು ಹಾಡಿ ಹೋಗ್ತಾರ.
ಹೌದು. ಹಲೋ.
ಹಲೋ, ಎಷ್ಟು ಯಾವನಿ ಹಿಂಗ ತಿರುಗಿದೆ, ಏನು ತಿರುಗಿ ಬಂದಿದೆ?
ಎಷ್ಟು ಯವನಿ ಹಿಂಗ ತಿರುಗಿ ಬಂದಿದೆ ಜನಕ
ಮಾಡಿ ಪಾಶಿ
ಬರುವಾಗ ಕೊಟ್ಟಿದೇನ ಭಾಷೆ. ಬಂದ ಮ್ಯಾಲೆ ಎಲ್ಲ ನೋಡಿದೆ ಕುಲ್ಲ ಮಾಯಿಗೆ ಮನಸ
ಹಾಶಿ
ಇದರೊಳಗ ಆಗಿದೆಲ್ಲ ಏಸು. ನಾನು ಅಮ್ಮ ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ
ನಮಜೆ
ಅಂದರು ಮಕ್ಕಳು ನನ್ನವರಂದೆ ಮಾಡಲಿಲ್ಲ
ಚೌಕಾಶಿ
ಚೌಕ ಮಾತ ಹೋಗ್ಯದು ಮರಸಿ. ಏ ಬರುವಾಗ ಬಂದಿ ಏನೇನ ತಂದೆ ಮಾಯಿ ಕೇಳಲ
ಸೋಸಿ
ಹಂಗ ಆಗಲ್ಲ ಬೆಕ್ಕನಾಸೆ. ಅಳಿಬೇಕು ತಮ್ಮ ಸತ್ಯ ಸಿದ್ಧರಿಗೆ ನಮಗೆ. ಹಟ್ಟಿ ಊರಾಗ ನಾಗರಾಯ ಗೌಡ ನಾನೇ ಅಂತಿದ್ದ
ಬೇಷಿ
ದಾನ ಧರ್ಮ ಮಾಡಲಿಲ್ಲ ಪ್ರೀತಿ ಸೊಕ್ಕ ವಿಧಿ ಮಾಯಿ ಒಕ್ಕ ಒಗದಾಳು
ಕತ್ತಾರಸಿ
ಹೋಳಿಗೆ ಹೋಗ್ಯಾಳು ತತ್ತರಸಿ. ತಾಯಿ ಪದ್ಮದೇವಿ ತಂದೆಗೆ ಕರೆದು ಹೇಳಲ ಕುಂದರ್ಶಿ ಕಂದರಗುದು ವಾಸಿ. ಬಂದಾನ ಓಡಿ ಗುರುವಿನ ಕಾಡಿ ಗೌಡ ಕಣ್ಣೀರ ಭಂಡಾರ ಕೊಟ್ಟನ ಎತ್ತರ್ಶಿ.
ಸೊರಸಿ
ಬಂಡಾರ ತಂದು ಹೊಲ ಮನೆ ಹೊಡೆದ ಆಗಿ ಮನದಾಗ ಅಳಿಗೆ ಕೊಟ್ಟ ಕಂಬಳಿ ಹಾಸಿ ಮಾರ ಮನೆಗೆ ಕೊಟ್ಟ ಮಗಳಿಗೆ ನಿಂತನ ಕೈಯ ಜೋಡಿಸಿ ನಮ್ಮವ್ವ ಆಗ್ಯಾಳ ಬಾಳ ಖುಷಿ. ಅರಕೆರೆ ಊರಾಗ ಅಮ್ಮಾಗ ಸತ್ತಾರ ಮನೆ ಕಟ್ಟಿ ಸಾಲ ಗಂಟಿಗೆ ನೇಮಿ ಮಾತಾ ಕೇಳಾರೆ ಕುಂತ ಹಾಡಿ ಹೇಳುವ ತಿಳಿಸಿ ಸತ್ಯ ಧರ್ಮರು ಬರ್ತಾರ ಜನಸಿ. ದೇಶದೊಳಗ ನನ್ನ ಹಡಲಗೇರಿ ಊರ ಜಗದಾಗ ಜೈಬೇರಿ ಹೊರಸಿ ಹೋಗಿ ಬಂದು ಹೊರಗ ನೆನಸು ಜಾಡಿ ಜಗದಾಗ ಹಾಡಿ ಭಕ್ತಿಲಿ ಬಂದಾರ ದರಸಿ ಶಾಂತ ಬರದಾಳ ಗುರುವಿಗೆ ನಮಸಿ.